ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಭು ಮಾತಾಡ್ತಾ ಇದ್ದೀನಿ Tharlenanmaklu ಇಂದ. ನಮ್ಮ ಸುದೀಪ್ ಅವ್ರಿಗೆ ತಲೆದಲ್ಲಿ ನೀರು ತುಂಬಿಕೊಂಡು ಆಪರೇಷನ್ ಆಗಿತ್ತು. ಮತ್ತೆ ಇವಾಗ ಅದೇ ಥರ ಪ್ರಾಬ್ಲಮ್ ಆಗ್ಬಿಟ್ಟು ಆಪರೇಷನ್ ಆಗಿ ಬೆಡ್ ರೆಸ್ಟಲ್ಲಿದ್ದಾರೆ. ಏನಪ್ಪ ವಿಷಯ ಅಂತಂದರೆ, ನಾನು ತರಲೆಯಲ್ಲಿ ಮತ್ತು ತರಲೆ ನನ್ನ ಮಕ್ಕಳಲ್ಲಿ ಎರಡೆರಡು ವಿಡಿಯೋ ಹಾಕ್ತಾ ಇದ್ವಿ. ಇನ್ಮೇಲೆ ಒಂದೊಂದು ವಿಡಿಯೋ ಹಾಕ್ತಾ ಇದ್ದೀವಿ. ಆ, ಇಷ್ಟು ದಿನ ಏನೇನು ಸಪೋರ್ಟ್ ಮಾಡ್ತಾ ಇದ್ರಿ ಅದೇ ಥರ ಸಪೋರ್ಟ್ ಮಾಡಿ. ಆ, ಆದಷ್ಟು ಬೇಗ ಗುಣಮುಖರಾಗಿ ಬರಲಿ ಅಂತ ನಾವು ದೇವರಲ್ಲಿ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.
ಮಾತಾಡ್ಕೊಂಡು ನಮ್ಮ ಕೈಗೆ ಟಚ್ ಆಗಿಲ್ಲ.
ನೀವು ನಿಮ್ಮ ಕೈ ಟಚ್ ಆಗಿಲ್ಲ? ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಆಣೆ ಇಡಿ.
ದೇವಸ್ಥಾನ ನಮ್ಮ ಕೈ ಟಚ್ ಆಗಿಲ್ಲ.
ನಾಗಲಿಂಗೇಶ್ವರ ಅದು ಇಡಿ.
ನಾಗಿರೋ ಟಚ್ ಆಗಿಲ್ಲ.
ಆ ನಿನ್ ನಿನ್ಗೆ ಏನು ಮಾಡ್ಬೇಕು ಹೇಳು.
ಮಾಡಿದೆ.
ಅಯ್ಯೋ ಇರೋ ನಿನ್ಕೊಳ್ಳ ಏನು ಮಾಡಿಲ್ಲ ಬಾರೋ ತಮ್ಮ.
Sorry sir, sir sorry sir sir sir.
ಹಾ ಹಾ
ಏನು ಸಾರಿ ಏನು
ఎవరు తగిలింది? నేను కాదు, నేను ఇటు పోతున్నా అన్నట్టున్నాడు, నాకేం తెలుసు.
ಏನು ಹೇಳ್ತಾ ಇರೋದು? ಬೈತಾ ಇದ್ದೀರಾ ಏನಾದರೂ?
బై.
ಇವ್ ಇವ್ರನ್ನ ಇದು ಹೌದು ಹೌದು ಬಾಯ್ಲೆ ಗೊತ್ತಾಗಲ್ವಾ ನಿಮಗೆ?
ನಾನೇನು ಮಾಡಿದ್ದು?
ನೀನೇನು ಮಾಡಿದೆ? ಮುತ್ತು ಕೊಟ್ಟೆ.
ನೀವು ನೋಡಿ, ನೀವು ನೋಡ್ಕೊಂಡು ಓಡಬೇಕು, ನೀವು ನೋಡ್ಕೊಂಡು ಓಡಬೇಕು,
ಯಾರು ಇದೆಲ್ಲ ಉಲ್ಟಾ ಸೀದಾ ಎಲ್ಲ ಮಾತಾಡ್ಬಿಡಿ ನನ್ನ ಹತ್ರ.
ನೀವು ನೋಡ್ಕೊಂಡು ಓಡಬೇಕು.
ಇಲ್ಲಿ ನೋಡಿ,
ನಾನೇನು ಮಾಡಿದ್ದು?
ನೀವೇ ಮಾಡಿದ್ದು,
ನೀವು ಮಾತಾಡ್ಕೊಂಡು ಬಂದಿದ್ದು, ನೀವು ಬಿಟ್ಬಿಟ್ರೆ
ನೀವೇ ಹಂಡ್ರೆಡ್ ಪರ್ಸೆಂಟ್ ನೀವೇ ಮಾಡಿದ್ದು.
ನಾನೇನು ಮಾಡಿದ್ದು?
ನಾನು ಯಾವುದೇ ಕಾರಣಕ್ಕೆ ಬಿಡಲ್ಲ, ಇದನ್ನ ರೆಡಿ ಮಾಡಿಕೊಡ್ಬೇಕು ಇವಾಗ ನೀವು.
ಏ ಹೋಗ, ನಾನೇನು ಮಾಡಿದ್ದು? ನಾನೇನು ಮಾಡಿದ್ದು? ನಾನೇನು ಮಾಡಿದ್ದು? ನೀವು ಮಾತಾಡ್ಕೊಂಡು ಹೋಗಿದ್ದು.
ನೀವು ಮೊಬೈಲ್ ಕೇಳಿಸ್ತಾ ಇದೆ ನನಗೆ, ಕಡಿಮೆ ಮಾತಾಡಿ.
ನೀವು ಮಾತಾ ನೀವು ಮಾತಾಡ್ಕೊಂಡು ಹೋಗ್ಬಿಟ್ಟು ನಮ್ಮ ಹತ್ರ ಹೇಳಿದ್ರೆ
ಕಿರಿಸ್ತಾವ್ರೆ ನೀವೆಲ್ಲ ಅಲ್ಲಿ ನುಗ್ಬೇಡಿ, ಈ ಕಡೆ ಬನ್ನಿ.
ಯಾಕಡೆ ಬನ್ನಿ, ಏನು ಮಾತಾಡೋದು?
ಭಯನಾ? ಮೊಬೈಲ್ ರೆಡಿ ಮಾಡಿಕೊಡಿ.
ನಾನು ಯಾಕೆ ಹೇಳಿದ್ರೆ ನೀವು ಮಾತಾಡ್ಕೊಂಡು ಹೋಗಿ ಹಾಕಿದ್ರೆ,
ನನಗೆ ಕೇಳಿಸುತ್ತೆ, ಜೋರಾಗಿ ಕಿರ್ಚಬೇಡಿ. ಅಂದರೆ
ನೀವು ಪಿತ್ತ ಹಾಕಿದ್ರೆ ನಾನೇನು ಮಾಡಬೇಕು?
ಮೊಬೈಲ್ ರೆಡಿ ಮಾಡಿಕೊಡ್ತೀರಾ?
ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ಗುರು.
ಯಾಕೆ ಮಾಡಲ್ಲ? ಯಾಕೆ ಮಾಡಲ್ಲ?
ನೀವು ನಾನೇನು ಮಾಡಿದ್ದು?
ನೀ ನಿಮ್ಮ ಕೈ ಟಚ್ ಆಗಿಲ್ಲ?
ನೀವು ಮಾತಾಡ್ಕೊಂಡು ನಮ್ಮ ಕೈಗೆ ಟಚ್ ಆಗಿಲ್ಲ.
ನೀ ನೀವು ನಿಮ್ಮ ಕೈ ಟಚ್ ಆಗಿಲ್ಲ? ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಆಣೆ ಇಡಿ.
ದೇವಸ್ಥಾನ ನಮ್ಮ ಕೈ ಟಚ್ ಆಗಿಲ್ಲ.
ನಾಗಲಿಂಗೇಶ್ವರ ಅದು ಇಡಿ.
ನಾಗಿರೋ ಟಚ್ ಆಗಿಲ್ಲ.
ಆ
ನಾಗಿರೋ ಟಚ್ ಆಗಿಲ್ಲ.
ಆ ಇನ್ನೊಂದ್ಸರಿ ಹೇಳಿ.
ಇನ್ನೊಂದು ಸತಿ ಹೇಳ್ತೀನಿ, ನಾಗಿಲ್ಲ ಸರ್, ನಮ್ಗೆ ಟಚ್ ಆಗಿಲ್ಲ.
ಅಲ್ಲ, ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ
ನೀವು ಮಾತಾಡ್ಕೊಂಡು ಹೋಗ್ಬಿಟ್ಟಿದ್ರು.
ಆ ಈಗ ನೀವು ಕೋರ್ಟ್ಗೆ ಹೋದ್ರೆ ಇವಾಗ ಪ್ರಮಾಣ ವಚನ ಮಾಡಿ ಅಂತಾರೆ.
ನೀವು ಮಾತಾಡ್ಕೊಂಡು ನಿಮ್ಮ ಹತ್ರ ಮಾಡಿದ್ರೆ
ಏನೇ ಹೇಳಿದ್ರೆ ಸತ್ಯವನ್ನು ಹೇಳ್ತೀನಿ, ಸತ್ಯವನ್ನು ಬಿಟ್ಟರೆ ಬೇರೆ ಏನು ಹೇಳೋದಿಲ್ಲ ಅಂತ. ಆ ನೀವು ನಾಗಲಿಂಗೇಶ್ವರ ದೇವಸ್ಥಾನ ಮೇಲೆ ಇಡ್ರಿ ಅಂದ್ರೆ ಏನೇನೋ ಹೇಳ್ತಾ ಇದ್ದೀರಾ ಹೇಳಿ.
ಏನು ಹೇಳಬೇಕು?
ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಆ ಮತ್ತೆ ನೀವು ಏನೇನೋ ಹೇಳ್ತಾ ಇದ್ದೀರ.
ನಾಗಿಲಿಂಗೇಶ್ವರ ದೇವಸ್ಥಾನ ನಾನು ನಮ್ಗೆ ಹೇಳಕ್ಕೆ ಬರಲ್ಲ. ನೀವು ಮಾತಾಡ್ಕೊಂಡು ಹೋಗಿದ್ದೀರ.
ನೀವು ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಆಣೆ.
ಏನು ನಾನು ಮಾತಾಡಿದ್ದೀನ? ನಾನು ನಾ ಮಾತಾಡಿದ್ದ? ನಾನು ಮಾತಾಡಿದ? ನನ್ನ ಕೈನಲ್ಲಿ ಫೋನ್ ಇದೆಯಾ?
ಇವಾಗ ಹಿಂಗೆ ಹೋಗಿ ನೋಡಿ, ಹಿಂಗೆ ಟಚ್ ಆಯ್ತು, ಹೊಡೆದೋಯ್ತು. ಈಗ ರೆಡಿ ಮಾಡಿ, ಈಗ ರೆಡಿ ಮಾಡ್ಕೊಡಿ.
ನಾನು ಮಾತಾಡಿದ? ನಾನು ಮಾತಾಡಿದ? ನೀವು ಬಿಟ್ಟು ಬಿಟ್ರೆ ನಮ್ಮ ಕೈ ಟಚ್ ಆಗಿಲ್ಲ.
ನಿಮ್ಮ ಕೈ ಟಚ್ ಆಗಿಲ್ಲ?
ಹೋಗ.
ನಾ ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಇಡಿ.
ನಾಗಿನ ನಿಮ್ಗೆ ಹೇಳಕ್ಕೆ ಬರಲ್ಲ ಗುರು. ನಾಗಿನ ನಿಮ್ಗೆ ಹೇಳಕ್ಕೆ ಬರಲ್ಲ ಗುರು.
ಮೋಸ ಮಾಡ್ತಿದ್ರ ನೀವು ನನಗೆ.
ಏನು ಮೋಸ ಮಾಡ್ತೀರಾ?
ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಇಡಿ.
ಏನಪ್ಪ ನೀವು?
ನಾಗಲಿಂಗೇಶ್ವರ ದೇವಸ್ಥಾನ.
ಯಾರು ನಾಗಿ उन्हें बात कर लो, छोड़ दिया।
ಏನಪ್ಪ ಆಯ್ತು?
ಆ ಕನ್ನಡ ನೋ ಹಿಂದಿ ಇಲ್ಲ, ಕನ್ನಡ ನೋ ಹಿಂದಿ. ಇಲ್ಲಿ ನೀವು ಬರ್ತಾ ಇರೋ ಟಚ್ ಆಯ್ತು.
ನಾನು ಟಚ್ ಮಾಡಿಲ್ಲ, ನೀವು ಮಾಡ್ಕೊ ಮಾತಾಡ್ಕೊಂಡು ಬಂದು
ನೀವು ಯಾಕೆ ಅಲ್ಲಿ ದೂರ್ಕೊಂಡಿದ್ದೀರ? ಇಲ್ಲಿ ಬನ್ನಿ, ಇಲ್ಲಿ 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 ನಿಂತ್ಕೊಂಡು ಮಾತಾಡಿ.
ಏನು ನಾನು ಐಟಮ್ ಮಾಡೋಕ್ಕೆ ಬ ತಗೊಂಡು ಬನ್ನಿ.
ಯಾವ ಐಟಮು ಇದು? ರಕ್ಷಿತಾರಮ್ಮ ಯಾವ ಐಟಮು?
ಲೇಷನ್ ಕಡೆಗೆ ನಾನು ಬಂದಿದ್ದು
ಓಯ್ ನಡ್ರಲ್ಲೇ, ಇವನು ನನ್ನ ಮೊಬೈಲ್ ಕಳ್ಳ ಹೊಡೆದೋಗಿದೆ, ಇವನು ಬಂದು ಮತ್ತೆ ನೀವು ಅಲ್ಲಿ ಹೋಗ್ಬೇಡಿ, ತಪ್ಪು.
ಗುರು.
ಇಲ್ಲಿ ಬನ್ನಿ, ನೀವು ಭಯ ಪಡ್ಕೊಂಡು ನೀವು ಭಯ ಪಡ್
ನೀವು ಮಾತಾಡ್ಕೊಂಡು ನೀವು ಮಾತಾ ನೀವು ಮಾತಾಡ್ಕೊಂಡು ನಮ್ಮ ಹತ್ರ ಹೇಳ್ಬೇಡ.
ನೀವಿಲ್ಲಿ ಬನ್ನಿ, ನೀವಿಲ್ಲಿ ಬರ್ತೀರಾ ಇಲ್ಲ?
ನೀವು ಮಾತಾಡ್ಕೊಂಡು ನಮ್ಮ ಹತ್ರ ಹೇಳ್ಬೇಡ್ದು.
ನೀವು ಬಂದಿಲ್ಲ ಅಂದರೆ ನೀವು ಏನೋ ಮಾಡಿ ನಿಮ್ಮದೇ ತಪ್ಪು, ಅದು ಹೋಗಿ ದೂರ್ಕೊಂಡು ಬಿಟ್ಟಿದ್ದೀರಾ ಅಂತ ಅರ್ಥ.
ಹಾಂ ಹೇಳಿ.
ಹಾಂ, ಭಯ ಇಲ್ಲ ತಾನೇ?
ಹಾಂ
ಯಾಕೆ ಹೊಡೆದಾಕಿದ್ರಿ?
ನಾನು ನೋಡ್ದೆ ನೀವು ಮಾತಾಡ್ಕೊಂಡು ನೀವು ಹೋಗಿದ್ದು. ನಾನು ನಮ್ಮ ಕೈ ನಮ್ಮ ಕೈನಲ್ಲಿ ಇಲ್ಲ ಫೋನು.
ನನಗೆ ರೆಡಿ ಮಾಡಿಕೊಡಿ, ತಗೊಳ್ಳಿ.
ನಮ್ಮ ಕೈ ನಾನು ನಾನು ನಮ್ಮ ಕೈನಲ್ಲಿ ಇಲ್ಲ phone.
ರಾಜ Mister Rajesh, your underwear arrest.
ನಮ್ಮ ಕೈನಲ್ಲಿ ಇಲ್ಲ.
Do you know who I am? Crime ಅವ್ನು ನಾನು.
ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ಗುರು, ನಮ್ಗೆ ಗೊತ್ತಿಲ್ಲ ಅದು.
ನಮ್ಮ ಹತ್ರ ಆಟ ಆಡಬೇಡಿ ನೀವು. Your underwear arrest.
ನಮ್ಮ ನಮ್ಗೆ ಗೊತ್ತು, ನಾನು ಕೊಡಲ್ಲ, ನಮಗೆ ಗೊತ್ತಿಲ್ಲ ಸರ್.
ನೀವು ಮೊಬೈಲ್ ರೆಡಿ ಮಾಡಿಕೊಡ್ತೀರಾ ಇಲ್ಲ? ಮತ್ತೆ ನೀವು ಹೋಗ್ತಾ ಇದ್ರ, ಮತ್ತೆ ಭಯ ನೀವು. ಲಾಸ್ಟ್ ಲಾಸ್ಟ್ ಒಂದ್ಸರಿ ಹೇಳಿ, ನಾಗಲಿಂಗೇಶ್ವರ ದೇಶ
ನಾಗಿಲಿಂಗಿ ಹೊಸ ಇದ್ರ ನಾಗಿಲಿಂಗಿ ಹೊಸ ಇದ್ರ
ದೇಶ. ಆಯಿತು ಆಯಿತು. ನಾವು ನಾವು ನಮ್ಮ ಇದು ನಮ್ಮ ಕಾಮಿಡಿ ಪ್ರ್ಯಾಂಕ್ ನಮ್ದು ಇಲ್ಲಿ ನಾವು ತಮಾಷೆ ಮಾಡಿದ್ದು. ಒಂದ್ಸರಿ ಹೇಳಿ ನಾಗಿನಿ.
ಏ ನಮಗೆ ಬರಲ್ಲ ಗುರು.
ಹಾಂ ಓಕೆ, ಸಾರಿ ಸರ್. ಇವರು ಡ್ರೈವರು, ಇವ್ರ ಪಾಪ ಮೊಬೈಲ್ ಹೊಡೆದಾಕಿಲ್ಲ, ನಾವೇ ಹೊಡೆದಾಕಿದ್ದು.
ನಾವು
ಇವನು ಸೆಂಟ್ರಲ್ ಬಂದವನೇ. ಬಾ, ನಿನ್ನ ಹೆಸ್ರೇನು? ಏನಿಲ್ಲ ಅಂತ ಇವನ ಹೆಸರು. ಸಾರಿ, ತಮಾಷೆ ಮಾಡಿ.
ಏನು
ಸಾರಿ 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 ಸರ್, ಒಂದು ಹಾಯ್ ಮಾಡಿ ಸರ್.
ಹಾಯ್.
ಹಾಯ್. ಹಾಂ, Tharlenanmaklu YouTube ಚಾನಲ್. ಸರ್ ನಾಷ್ಟ ಮಾಡಿದ್ರಾ? ಬನ್ನಿ ನಾಷ್ಟ ಮಾಡೋಣ.
ಇಲ್ಲ ಇಲ್ಲ ಬೇಡ ಬೇಡ.
ಯಾವ ಊರು ಸರ್?
ನಮ್ಮದು ಹೊಸೂರು ಹೊಸೂರು ಹೊಸೂರು.
ನಾ ಸರ್ ಒಂದೇ ಒಂದು ಸರಿ ನಾಗಲಿಂಗೇಶ್ವರ.
ಏ ನಮ್ಗೆ ಬರಲ್ಲ ಗುರು,
ಸಾರಿ ಸರ್, ಓಕೆ, ತುಂಬ ತುಂಬ ಸಾರಿ.
ಬರಲ್ಲ.
ನಮ್ಮ ನೀವು ಪಾಪ ಟೆನ್ಷನಲ್ಲಿ ಆಗ್ಬಿಟ್ರಿ, ನಾವು ಸಾರಿ.
ನಾನು ಇವೇ ಅಲ್ಲೋಡ್ ಮಾಡ್ಬಿಟ್ಟು ಅಲ್ಲಿ ಟೆನ್ಷನ್ ಮಾಡಿದ್ರೆ, ಇಲ್ಲಿ ಬಂದು ನೀವು ಟೆನ್ಷನ್ ಮಾಡಿದ್ರೆ ನಮ್ಗೆ.
ಹೌದು, ನೋಡ್ತಾ ಇದ್ದೀರಾ ಸರ್, ತುಂಬ thanks. ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕವ್ರೆ ಸರ್, ಬನ್ನಿ ಇಲ್ಲಿ ಒಂದು ನಿಮಿಷ. ನಮ್ಮ ಚಾನಲ್ ಇದೆ ಯೂಟ್ಯೂಬಲ್ಲಿ, Tharlenanmaklu ಅಂತ, ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ.
ಹ್ಞೂ
ನಾನು ಹೇಳಂಗೆ ಹೇಳಿ ಹೇಳಿ Tharlenanmaklu ಚಾನಲ್ಗೆ.
ತರನೇ ತರನೇ ಚಾನಲ್ಗೆ
ತಲೆ ನನ್ನ ಮಕ್ಳ ಚಾನಲ್ಗೆ ಸಬ್
ಅಲ್ಲಿ ನೋಡಿ,
ಸರಿ,
ನೀವು ಹೇಳಿ, Tharlenanmaklu ಚಾನಲ್ಗೆ
ತರನೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸಾರ್ ಮಾಡಿ, ಅದ್ರ ಜೊತೆ ಮುದ್ದೆ ತಿನ್ನಿ. ಸಾರಿ ಅಣ್ಣ.
ನಮ್ಮದು ಫೋನ್ ಎಲ್ಲಿ ಹೋದೋ ಗೊತ್ತಿಲ್ಲ.
ಹ್ಞೂ, ಯಾವ ಫೋನು?
ನಮ್ಮದು.
ಏ ನಾವು ಒಳಗನ. ಏ ನೀವು ಯಾರಿಗೋ ಕೊಟ್ರಲ್ಲ ಮಾತಾಡೋಕ್ಕೆ,
ಏನಾದ್ರು
ಯಾರು ಯಾರಿಗೋ ಕೊಟ್ ಯಾಕೆ?
ನೀನು ಫೋನ್ ಮಾತಾಡು, ನೀನು ಫೋನ್ ಮಾತಾಡ್ಕೊಂಡು ಬಂದಿರೋದಣ್ಣ.
ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ.
ಅಯ್ಯ
ಮನುಷ್ಯರು ಗೊತ್ತಾಗಲ್ವಾ?
ಅಣ್ಣ, ನೀನು ಬಂದಿರೋದಣ್ಣ, ಫೋನ್ ಹಿಂಗೆ ಹಿಂಗೆ ಮಾತಾಡ್ಕೊಂಡು ನಾನು ಸೈಡ್ನಲ್ಲೇ ಬರ್ತಾ ಇದ್ದೀನಿ.
ಎಲ್ಲಿ ಬಾ ಇಲ್ಲಿ.
ನೀನು ಫೋನ್ ಮಾತಾಡ್ಕೊಂತ ಮಾತಾಡ್ಕೊಂಡು ನೀನು ಬಂದಿರೋದಣ್ಣ.
ನಾನು ಹೋಗ್ತಾ ಇದ್ದೀನಿ, ಹೊಡೆದ್ಬಿಟ್ಟು ನೋಡಿ
ನಾನು ಸೈಡ್ನಲ್ಲಿ ಬರ್ತೀನಿ, ఆయన ಫೋನ್ ಮಾತಾಡ್ಕೊಂಡು ಮಾತಾಡ್ಕೊಂಡು ಮಾತು ಯಾರು ಅದು ನಾನು ಮಾಡಿದ
ಇವಾಗ
ಅಣ್ಣ? ನಾನಾ? ಅಯ್ಯೋ ಅಣ್ಣ, ಅದು ಮುಂದೆ ಹಂಗಿದೆ ಅಣ್ಣ.
ಇವನಿಗೇನು ಮಾಡ್ಬೇಕು ಹೇಳಿ ಇವನಿಗೆ. ಇಲ್ಲಿ ಬಾ ಇಲ್ಲಿ, ಏನು ಮಾಡ್ಬೇಕು ನಿನಗೆ?
ಅಯ್ಯ ಅಣ್ಣ, ಯಾಕಣ್ಣ ನಾನೇನು ಮಾಡಿದೆ?
ನಿನ್ ನಿನ್ಗೆ ಏನು ಮಾಡ್ಬೇಕು ಕೇಳು. ಅಯ್ಯೋ ಇರೋ ನಿನ್ಕೊಳ್ಳ, ಏನು ಮಾಡಿಲ್ಲ ಬಾರೋ ತಮ್ಮ,
ಕೇರಿ ನಂದೆ ಅಂತ ಆರ್ಡರ್ ಮಾಡೋನು ಓಡಲೇ.
ನನಗೆ ಗೊತ್ತಾಗ್ಲಿಲ್ಲ.
ಹಾ ಹಾ
ಏನು ಸಾರಿ ಏನು
ಹಾ ಹಾ.
ಏನು ಸಾರಿ ಏನು ಏನು ಆಟ ಆಡಕ್ಕೆ ಬಂದಿದ್ದೀರಾ ನೀವಿಲ್ಲಿ?
ಹಾಂ, ಇರಲಿ ಸರ್. ಇಲ್ಲ ಇಲ್ಲ,
ರೋಡಲ್ಲಿ ಯಾರು ಹೋಗ್ತಾ ಇದ್ದಾರೆ ಅದೆಲ್ಲ ಗೊತ್ತಾಗಲ್ವಾ?
ಇರಲಿ ಬಿಡಿ ಸರ್. ಎಲ್ಲ ಪಾಪ ಹಿಂಗೆ.
ಹಿಂಗೆ ಹೊಡಿತೀನಿ ಹಿಂಗೆ.
ರೋಡ್ ರೋಡ್ ಅಲ್ಲೇ.
ಏ ರೋಡ್ ಇಲ್ಲಿ ಇಲ್ಲಿ ಮೊಬೈಲ್ ಯಾರು ಇದಕ್ಕೆ ಯಾರು ಜವಾಬ್ದಾರಿ?
ಏ ಅದು ಲಕ್ಷ ಲಕ್ಷ ಇರುತ್ತೆ ಕಣಲ್ಲ ಅದು ನೋಡ್ಕೊ ನೋಡ್ಕೊ ಏನಂತ.
ಲಕ್ಷ ಕೋಟಿ ಇದು ದುಬೈಯಿಂದ ತಂದಿರೋದು ಇದು.
ಹಾಂ,
ನೀವು ಅವನ್ನ ಹಿಡ್ಕೊಂಡು ಹಿಂಗೆ ಹಿಂಗೆ ಆಟ ಆಡ್ತಾ ಇದ್ದೀರಾ ನೀವು. ಸುಮ್ಮನೆ ಬರುತ್ತಾ ಮೊಬೈಲ್ ಇದು? ಈಗ ಯಾರು ಇದಕ್ಕೆ ಜವಾಬ್ದಾರಿ? ನೀವು ಅವನಿಗೆ ತಳೆದ್ರಿ, ಅವ್ನು ಹಿಂಗೆ ಲಾಕ್ ಮಾಡ್ಕೊಂಡು ಹಿಂಗೆ ಅನ್ಕೊಂಡ ಆಟ ಆಡ್ತಾ ಇದ್ದೀರಾ ನನ್ನ ಹತ್ರ?
ಅವರು ಇಬ್ಬರು ಅಂದಿದ್ರು, ನಾನು ಇಲ್ಲಿ ಬಂದಿದ್ದೆ ಸರ್.
ರೇ ಸ್ವಾಮಿ ಏನು
ನಂದು ತಪ್ಪಿಲ್ಲ, ಇವನು ಮಾಡಿರೋದು. ನಂದು ನಂದೇನು ತಪ್ಪಿದ್ರೆ ಕೇಳು, ನಾನು ಒಪ್ಕೊಂಡ್ಬಿಡ್ತೀನಿ.
ತಗದ್ ಹಿಂಗೆ ಬಿಟ್ನಂದ್ರೆ
ಅಖಿಲ ಕರ್ನಾಟಕದ.
ತಗದ್ ಹಿಂಗೆ ಬಿಟ್ನಂದ್ರೆ
मैं क्या नहीं किया यार।
ಏ ಇವ್ನು ಹಿಂದಿ ಇವನ ಹತ್ರ ಮಾತಾಡೋಕ್ಕಾಗಲ್ಲ ನಾನು. ನೀವು ಕನ್ನಡದವ್ರು ತಾನೇ, ಇದಕ್ಕೆ ಜವಾಬ್ದಾರಿ ನೀವೇ.
ಹೌದು,
ಬರ ಈ ಕಡೆ, ಬರ ಈ ಕಡೆ, ನಿಮ್ಮ ಮುಂದೆ ಇರೋ ಜವಾಬ್ದಾರಿ ನೀವೇ.
ಹಾಂ ಬರ.
ಇದು ಇದು ಯಾಕೆ ಅವನಿಗೆ ತಳ ತಳಿದ್ರಿ ನೋಡಿ?
ನಾವು ತೊಲಿಲ್ಲ, ನಮ್ಮ ಸ್ವಾಮಿ ಹಿಂಗಿದ್ರೆ ಸರ್. ನಾ
ನಾನು ನಾನು ಸರಿ ಇಲ್ಲ, ನಾನು ನಾನು ಈ ಮೂಗಲ್ಲಿರೋ ಕೂದಲೆಲ್ಲ ಎಳ್ದು ಬಿಡ್ತೀನಿ ನಾನು ನಾನು ಈ ಮೂಗಲ್ಲಿರೋ ಕೂದಲೆಲ್ಲ ಎಳ್ದು ಬಿಡ್ತೀನಿ ನಾನು.
ಹೌದು ಸರ್, ಸರ್ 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 ಹೌದು, ನಮ್ಮ ತಪ್ಪಿಲ್ಲ. ಅವನು ಕೈ ಟಚ್ ಆಗಿ
ನೀವು ಆ ಬಾ ಆ ಬಾಲಿವುಡ್ ಇಮ್ರಾನ್ ಖಾನ್ ಇದಾನಲ್ಲ ಅವ್ರ ಥರ ಇದ್ದೀರಾ ನೀವು ನೋಡೋಕ್ಕೆ ಸೇಮು.
ನನ್ನ ಮೇಲೆ ಹೋಗ್ಬಿಡ್ತಿದ್ದೆ ಹಂಗೋಗಿ.
ಅಲ್ಲ ರೀ, ಇದೇನು ಆಟ ಆಡ್ತಾ ಇದ್ದೀರಾ? ಮೊಬೈಲ್ ಏನು ಸುಮ್ಮನೆ ಬರುತ್ತಾ? ಸುಮ್ಮನೆ ಬರುತ್ತಾ ಮೊಬೈಲ್? ಮಿಸ್ಟರ್ ಏನು ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಬಂಗಾರು ಅಂತ
ಬಂಗಾರಪ್ಪ, ಕುಮಾರ್ ಬಂಗಾರಪ್ಪ ಅವರೇ, ಮೊಬೈಲ್ ಸುಮ್ಮನೆ ಬರುತ್ತಾ
ಸರ್. ನಾವು ತೊಲಿಲ್ಲ, ನಿಮ್ಮ ಮೊಬೈಲ್ ಟಚ್ ಮಾಡಿದ್ರೆ ನಮ್ಮನ್ನು ಕೇಳಿ, ಅವನ ಪ್ರಾಬ್ಲಮ್ ಸರ್.
ಸರ್? ನೋಡಿ, ನಾನು ನೋಡೋಕ್ಕೆ ಸ್ವಲ್ಪ ಸ್ಮಾರ್ಟಾಗಿ ಕಾಣ್ತಾ ಇದ್ದೀನಿ, ಆದ್ರೆ ನಾನು ಎಂಥ ಟೆರರ್ ನನ್ನ ಮಗ ಅಂತ ನಿಮ್ಗೆ ಇನ್ನೂ ಗೊತ್ತಿಲ್ಲ.
ಹೌದು ಹೌದು ಸರ್,
ನಾನು ನೋಡೋಕ್ಕೆ ಸ್ವಲ್ಪ ಸ್ಮಾರ್ಟಾಗಿ ಕಾಣ್ತಾ ಇದ್ದೀನಿ, ಆದ್ರೆ ನಾನು ಎಂಥ ಟೆರರ್ ನನ್ನ ಮಗ ಅಂತ ನಿಮ್ಗೆ ಇನ್ನೂ ಗೊತ್ತಿಲ್ಲ.
ಸರ್ ಹೌದು ಹೌದು ಸರ್, ಹೌದು ಸರ್,
ಡೈರೆಕ್ಟು ಈ ಮೂಗಲ್ಲಿರೋ ಕೂದಲು ತೆಗೆದು ಬಿಡ್ತೀನಿ ನಾನು.
ಹೌದು ಸರ್. ಇವಾಗ ನನ್ನ ಮೇಲೆ ಯಾಕೆ ಬರ್ತೀರಾ? ಇವಾಗ ಅವನ ಪಾಲ್ಟ್, ಅವನ ಫಾಲ್ಟು, ಅವ್ನು ಕೇಳ್ಕೊಳ್ಳಿ.
ಮೊಬೈಲ್ ಏನು ಸುಮ್ಮನೆ ಬರುತ್ತೇನ್ರಿ? ಅವ್ನು ನೋಡಿ ಒಳ್ಳೆ ಹಿಮೇಶ್ ರೇಷ್ಮೆ ಥರ ನಿಂತವನೆ ಸಿಂಗರು.
ಹಾಂ, ಅವ್ನು ಕೇಳಿ, ನಮ್ಮನ್ನ ಯಾಕೆ ಕೇಳ್ತೀರಾ ಸರ್? ನಾವು
ನೀವು ನೋಡಿದ್ರೆ ಇಮ್ರಾನ್ ಖಾನ್ ಇದ್ದಂಗೆ ಇದ್ದೀರಾ, ಅವ್ನು ನೋಡಿದ್ರೆ ಹಿಮೇಶ್ ರೇಷ್ಮೆ ಥರ ಇದ್ದಾರೆ. ಇವರು ಏನ್ ಥರನೂ ಇಲ್ಲ ಇವರು, ಇವರು ಏನ್ ಥರನೂ ಇಲ್ಲ ಇವರು.
ಸುಮ್ಮನೆ ಬರುತ್ತಾ ಮೊಬೈಲು?
ನಮ್ಮ ತಾಯನಿಗೂ ನಮ್ಮ ಪ್ರಾಬ್ಲಮ್ ಇಲ್ಲ, ನಮ್ಮ ತಾಯನಿಗೂ ಪ್ರಾಬ್ಲಮ್ ಇಲ್ಲ ನಂದು
ಮಿಸ್ಟರ್ ನನ್ ನೋಡಿ, ಹೈಟ್ ಇದ್ದೀರಾ ಅಂದ್ಬಿಟ್ಟು ನೀವು ಸುದೀಪ್ ಅನ್ಕೋಬೇಡಿ ನಿಮ್ಮ ಮನ್ಸಿಗೆ.
ಸರ್. ನಾವು ಅನ್ಕೊಂತ ಇಲ್ಲ,
ಮತ್ತೆ ಹೈಟ್ ಇದ್ದೀರಾ ನೀವು, ಯಾಕೆ ಹೈಟ್ ಇದ್ದೀರಾ ನೀವು?
ನಾವೇನು ಮಾಡಿ
ಇದು ಯಾರು, ಇದಕ್ಕೆ ಜವಾಬ್ದಾರಿ ಯಾರು?
ಸರ್? ಅವ್ರು ಕೇಳಿ, ಅವ್ರು ತಂದು ದೊರಕಿದ್ದು.
ನೀವೇ ತಾನೇ ಹಿಂಗೆ ಹಾಕಿ ಅವನ್ನ ಎಳೆದ್ರಿ. ಇವ್ನು ತೆಗೆದು ಹಿಂಗೆ ಬಿಡ್ತೀನಿ ಇವನಿಗೆ.
मैं क्या कर दिया?
ಏ ಇವ್ನು ಹಿಂದಿರಿ ಮಾತಾಡೋಕ್ಕಾಗಲ್ಲ, ನೀವು ಮಾತಾಡಿ ಕನ್ನಡದವರು.
ಏಯ್
ಏಯ್ ಅವೆಲ್ಲ ಬೇಡ, ಇದು ಇದ್ರ ಜ ತೊಳಿ, ನನಗೆ ಡಿಸ್ಪ್ಲೇ ಹಾಕ್ಸ್ಕೊಡಿ, ತೊಳಿ.
ನಾನು ಹೆಂಗೆ ಹಾಕ್ಸಾಗತ್ತ ಸರ್? ನಾನು ಪ್ರಾಬ್ಲಮ್ ಇಲ್ಲೇ ಇಲ್ಲ,
ಪ್ರಾಬ್ಲಮ್ ಇಲ್ಲಲ್ಲ.
ನಂದು ತಪ್ಪಿಲ್ಲ.
ನಿಮ್ಮ ಮೊಬೈಲ್ ಎಲ್ಲಿದೆ?
ನನ್ನ ಮೊಬೈಲ್ ಇಲ್ಲ ಜಾಬಲ್ಲಿ ಬೆಂಕಿಪಟ್ಟಣ ಏನೋ.
ಎಷ್ಟಿದೆ ಜೋಬಲ್ಲಿ? ಬೆಂಕಿಪಟ್ಟಣ ತೆಗ್ಬಿಡಿ, ನಮ್ಗಾಗಲ್ಲ, ದೂರ ಇಡ್ರಿ. ಈಗ ಇದನ್ನ ರೆಡಿ ಮಾಡಿಸ್ಕೊಟ್ಟಿಲ್ಲ ಅಂದ್ರೆ ನೀವಿಬ್ಬರು ಬಟ್ಟೆ ಎಲ್ಲ ಬಿಚ್ಚಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ.
ನಮಗಾದಿಲ್ಲ ಸರ್, ಇಲ್ಲೇ ಕುಂತ.
ಸರ್ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಮೊಬೈಲ್ ಇದು.
ಹೌದು ಸರ್,
ಈಗ ನೀವು ನನ್ನ ಹತ್ರ ಬಂದು ಜೀವನ ಪೂರ್ತಿ ಕೆಲಸ ಮಾಡ್ಬೇಕು ಗೊತ್ತಾ?
ಹೌದು ಸರ್, ನಂದು ಫಾಲ್ಟ್ ಇಲ್ಲ, ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಏನ್ ಕೆಲಸ ಮಾಡೋದು ನೀವು?
ನಾನು ಗಾರೆ ಕೆಲಸ ಸರ್,
ಗಾರೆ ಕೆಲಸ ಮಾಡಬೇಕು. ನಿಮ್ಗೆ ಗೊತ್ತು ತಾನೇ ಇದ್ರ ಬೆಲೆ ಎಷ್ಟು ಅಂತ?
ಗೊತ್ತು ಸರ್.
ಎಷ್ಟು ಗೊತ್ತಾ ಇದು? ಹೆಂಗ್ರಿ ಹೊಡೆದಾಕ್ಬಿಟ್ರಿ ಇದೆಲ್ಲ?
ನಾವು ಹೆಂಗೆ ಹೊಡೆದಿರಿ ಸರ್? ರೀ ಓದ್
ಮೂರ್ ಜನಗೆ your underwear arrest, ಮೂರ್ ಜನಗೆ your underwear arrest, underwear arrest.
ರೀ ಓದ್
ನಿಮ್ಮ ಅಂಡರ್ವೇರ್ ಅರೆಸ್ಟ್ ಮೂರ್ ಜನಕ್ಕೂ
ಏಯ್
sir. Underwear arrest,
ದಯವಾಗಿದ್ದಾರೆ
underwear arrest
sir, ನಮ್ಮ ಫಾಲ್ಟ್ ಅಲ್ಲ ಸರ್, ಅವ್ರದ್ದಲ್ಲ ಸರ್.
ಅವ್ರ ಫಾಲ್ಟು. ಅವ್ರು ಅವರು ಇವರೇ ಇವರೇ ಸರ್, ಎಲ್ಲ ಮಾಡೋಕ್ಕೆ ಜವಾಬ್ದಾರಿ ಇವರೇ. ಆ ಬ್ಯಾಗಲ್ಲಿ ಇಟ್ಕೊಂಡಿದ್ದಾನೆ ನೋಡಿ, ಅವರೇ ಜವಾಬ್ದಾರಿ ಸರ್, ಎಲ್ಲ ಇವರೇ ಮಾಡಿದ್ದು
ಸರ್. ನಮ್ದು ಎತ್ತು ತಾಯಿನಾಗೂ ನಮ್ಮ ಫಾಲ್ಟ್ ಇಲ್ಲ. ಏನಂದರೆ ಹಾಂ ನಾವು
ಸರ್. ನಿಮ್ದು ಇಲ್ಲ, ಇವ್ರದಿಲ್ಲ, ಇವ್ರದಿಲ್ಲ, ಇವ್ರದೇ ಸರ್. ಆ ಕ್ಯಾಮ್ರಲ್ಲಿ ಇರೋರ್ದೇ ಸರ್. ಆ ಕ್ಯಾಮ್ರಾ ಇಟ್ಕೊಂಡಿದ್ದಾನೆ ಯಾರೋ ಇದರಲ್ಲಿ ಬ್ಯಾಗಲ್ಲಿ. ಏನು ಕ್ಯಾಮ್ರಾ ಇಟ್ಕೊಂಡಿರೋದು?
ಗೊತ್ತಿಲ್ಲ ಸರ್,
ನಾವು ಬಕ್ರಾ ಮಾಡಿದ್ದು ನಿಮ್ಮನ್ನ,
ಗೊತ್ತಿಲ್ಲ ಸರ್.
ಗೊತ್ತಿಲ್ಲ ಸರ್. ನಾವು ಇವ್ರಿಗೆ ಬಕ್ರಾ ಮಾಡಿದ್ದು ಗೊತ್ತಿಲ್ಲ ಸರ್. ಬಕ್ರಾ ಗೊತ್ತಾ? ಕುರಿ
ಹಾಂ ಕುರಿ ಗೊತ್ತು, ಹಾಂ ಕುರಿ,
ಪ್ರ್ಯಾಂಕು, ಹಾಂ ಹಾಂ ಕುರಿ ಮ್ಯಾ ಮಟನ್ ತಿನ್ನೋದು.
ಹಾಂ ಹಾಂ ಗೊತ್ತು ಗೊತ್ತು,
ಹಾಂ ಅದೇ ಇವತ್ತು ಮಟನ್ ತಿನ್ನೋದು ಇವತ್ತು ದಿವಸ ಸರ್. ಆರಾಮ? ದಯವಿಟ್ಟು ಕ್ಷಮಿಸಿ ಸರ್, ತಮಾಷೆ ಮಾಡಿದ್ದು.
ಪರವಾಗಿಲ್ಲ ಸರ್.
ಅಜ ಹಿಮೇಶ್ ರೇಷ್ಮಿಯಾ?
ಆಯ್ ಅಣ್ಣ, ಟಿ ವಿ ನೈನ್ ಬರ್ತೀನಾ?
ಹಾಂ ಹಾಂ ನೀನು ಟಿ ವಿಯಲ್ಲಿ ಬರ್ತೀಯಾ?
ಹಾಂ
ಹಾಂ, ಆದರೆ ಇದು ಸ್ವಲ್ಪ ವೈಟಿಗಿರಬೇಕು.
ಹಾಂ,
ಹಾಂ, ನೀನು ಬ್ಲ್ಯಾಕ್ ಆಗಿದೆಯಲ್ಲ.
ಏನಾಗಲ್ಲ ಅಣ್ಣ. ನಾನು
ತಮಾಷೆ ಮಾಡಿದ್ದು, ಪಾಪ ಯಾರೋ ಬೇಜಾರು ಮಾಡ್ಕೋಬೇಡಿ, ತಮಾಷೆ ಮಾಡಿದ್ದು.
ಅಣ್ಣ ಚಾನಲ್ ಬರ್ಕೊಡಿ ಅಣ್ಣ, ನಿಮ್ಮ ಚಾನಲ್.
ಚಾನಲ್ ಏನಿಲ್ಲ ಮಗ, ತರಲೆ ನನ್ನ ಮಕ್ಳಂತ ಯೂಟ್ಯೂಬಲ್ಲಿ ನೋಡಿ. ಹಾ, ತರಲೆ ನನ್ನ ಮಕ್ಳಂತ ಯಾರ ಹತ್ರ ಇದೆ?
ಅಣ್ಣ ಅಣ್ಣ ಅಣ್ಣ, ಇವನ ಹತ್ರ ಫೋನ್ ಐತೆ, ಹಾಕೊಡಿ ಅಣ್ಣ. ನಿಮ್ಮ ಇವನ ಹತ್ರ ಐತೆ ಫೋನ್.
ತರ್ ತರಲೆ ನನ್ನ ಮಕ್ಳಂತ ಯೂಟ್ಯೂಬಲ್ಲಿ ಹೊಡಿ. ಹಾಂ,
ಕೊಡ ಅಡ್ಡಗ್ಲೇ ಕಾಮಿಡಿ ಮಾಡ್ತಾರೋ.
ಹಾಯ್ ಮಾಡು.
ಹಾಯ್.
ಹಾಯ್ ಮಾಡು, ಹಾಯ್ ಮಾಡು.
ಕಾರ್ಪೆಟ್ ಕೆಲ್ಸಕ್ಕೆ ಬರೋದು ಇಲ್ಲಿ.
ಹಾಂ, ಓ, ಇವ್ರು ಕಾರ್ಪೊರೇಟ್ರ್ ಅಂತ ಏರಿಯಾಗೆ, ಏರಿಯಾಗೆ ಕಾರ್ಪೊರೇಟ್ರಾ ಇವರು?
ಕಾರ್ಪೆಟ್ ಕೆಲ್ಸಕ್ಕೆ ಬರೋದು. ನೋ.
ಹಾಂ,
ಮೇಸ್ತ್ರಿ, ನಾನು ಎಲ್ಪರು.
ಓ ಹೌದಾ? ಒಂದು ಹಾಯ್ ಮಾಡು.
ಹಾಯ್.
ಅಲ್ಲೊಂದು ಕ್ಯಾಮ್ರಾ ಇದೆ, ಅಲ್ಲೊಂದು ಹಾಯ್ ಮಾಡಿ.
ಹಾಯ್ ನಂದು.
ಮತ್ತೆ ಅಲ್ಲೊಂದು ಇದೆ ನೋಡಿ, ಅದಕ್ಕೊಂದು ಹಾಯ್ ಮಾಡಿ.
ನೋ.
<laughs>